ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ ಬಂದುಬಿಟ್ಟು ಆಯುಧ ಪೂಜೆ. ಆಯುಧ ಪೂಜೆ ಎಲ್ಲರೂ ಮಾಡ್ತಾರೆ. ಇವತ್ತು ನಾನು ನಮ್ಮ ಕಡೆ ನಾವು ಯಾವ ಥರ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಕಡೆ ಶೇರ್ ಮಾಡ್ಕೋಣ ಅಂತ ಇದ್ದೀನಿ. ಬನ್ನಿ, ಯಾವ ಥರ ಮಾಡಿದ್ದೀನಿ ಹಾಗೆ ಇಲ್ಲ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ ಯಾವ ಥರ ಇದೆ ಅಂತ ಬಿಟ್ಟು. ಚೆನ್ನಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇವತ್ತಿನ ವಿಶೇಷ ಏನಂತಂದರೆ, ನಾನು ಲಕ್ಷ್ಮೀ ಪೂಜೆ ಮಾಡಿರೋದೆ. ಲಕ್ಷ್ಮೀ ಪೂಜೆ ಯಾಕೆ ಮಾಡ್ತೀನಿ ಅಂದರೆ, ನಮ್ಮ ತವ್ರ ಮನೆ ಕಡೆ ಎಲ್ಲ ಮಾಡ್ತಾರೆ. ನಮ್ಮ ಈ ಹಬ್ಬದಲ್ಲಿ ಲಕ್ಷ್ಮೀ ಕೂರಿಸ್ತೀವಿ ನಾವು. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಬೇಗ ಮುಗಿಸ್ಕೊಂಡೆ. ಬಟ್ ಆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ನಾನೇ ವಿಡಿಯೋ ಮಾಡ್ಕೊಳೋದ್ರಿಂದ ಸ್ವಲ್ಪ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡಿ, ನಾವೆಲ್ಲ ನಮ್ಮ ಮನೆಯವರೆಲ್ಲ ಗಾಡಿಗಳೆಲ್ಲ ತೊಳೆದ್ಬಿಟ್ಟು ನಿಲ್ಲಿಸಿದ್ರು. ಸೈಕಲ್ಲು ಮನೇಲಿ ಇನ್ನೂ ತುಂಬ ಇದ್ದಾವೆ ವೆಹಿಕಲ್ಸು, ಬಟ್ ಅವನ್ನೆಲ್ಲ ತೊಳೆಯೋಕ್ಕೆ ಅಲ್ಲಿ ಹೊಲದಲ್ಲಿ ತೋಟದಲ್ಲಿ ಒಂದೆರಡಿದ್ವು, ಅವನ್ನು ಕೂಡ ಅಲ್ಲೇ ತೊಳೆದು ಬಂದಿದ್ದರು. ಇಲ್ಲಿ ಮನೇಲಿ ಮೇನ್ ಏನೇನು ಇಂಪಾರ್ಟೆಂಟ್ ಇರುತ್ತೋ ಅವೆಲ್ಲ ತೊಳೆದಿದ್ದೀವಿ. ಸೈಕಲ್ಗಳು, ಆಮೇಲೆ ಬೈಕು, ಮತ್ತು ಟ್ಯಾಕ್ಟ್ರಿ, ಕಾರು ಎಲ್ಲ ತೊಳೆದ್ಬಿಟ್ಟು ಪೂಜೆ ಎಲ್ಲ ಮುಗಿದಿತ್ತು. ಇನ್ನೇನು ಎಡೆ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಅದಕ್ಕೆ ನಿಮಗೊಂದು ನಮ್ಮ ಮನೆಯವರು ಕೂಡ ವಿಡಿಯೋ ಮಾಡಿದ್ರು, ಅದು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದು ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ವಿಡಿಯೋ ಡಿಲೀಟ್ ಆಯಿತು. ನೋಡಿ ಯಾವ ಥರ ಪೂಜೆ ಮಾಡಿದ್ವಿ. ನಿಮ್ಮ ಕಡೆಯೂ ಇದೇ ಥರನ ಪೂಜೆ ಮಾಡೋದು. ಬಟ್ ಆಯುಧ ಪೂಜೆ ಅಂದ್ರೇ ಒಂದು ಗಂಡು ಮಕ್ಳಿಗೆ ಒಂಥರ ಹಬ್ಬ ಆಗಿರುತ್ತೆ. ನಾವು ಅದರಲ್ಲಿ ಸ್ವಲ್ಪ ಸ್ಪೆಂಡ್ ಮಾಡ್ತೀವಿ ಖುಷಿನ, ಚೆನ್ನಾಗಿರುತ್ತೆ. ಲಕ್ಷ್ಮೀ ಪೂಜೆ ನಾನು ಇದೇ ಥರ ಮಾಡಿದ್ದೀನಿ. ಅಂದರೆ ನಮಗೇನೋ ತವ್ರ ಮನೆ ಕಡೆ ಲಕ್ಷ್ಮೀ ಕೂರಿಸ್ಬಿಟ್ಟೆ ಮಾಡಬೇಕು ಈ ಹಬ್ಬದಲ್ಲಿ. ಏನೇ ವೆಹಿಕಲ್ಸ್ ಇದ್ದರೂ ಅವು ಕೂಡ ನಮಗೆ ಒಂದು ಏನೋ ಅದರಿಂದನೇ ತಾನೇ ನಮಗೆ ಲಾಭ ಆ ಥರ ಇರುತ್ತೆ ಅಂತೇಳಿ ಲಕ್ಷ್ಮೀನ ಕೂರಿಸ್ತೀನಿ ನಾನು. ಈ ವರ್ಷದಿಂದ ಕೂರಿಸಿದ್ದೀನಿ.
ಕಿತ್ಕೊಳಂಗಿಲ್ಲ, ಬಾಲ್ ಕಿತ್ತು.
ಇವಾಗ ಪಾರ್ವತಮ್ಮನ ಗುಡಿಗೆ ಹೋಗ್ತಾ ಇದ್ದೀವಿ.
ಹಾಗೆ ಇಲ್ಲಿ ಒಂದು ಪಾರ್ವತಮ್ಮ ಗುಡಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೊರಟಿದ್ವಿ.
ಇಲ್ಲಿ ಚಿಕ್ಕದಾಗಿ ಏನು ಏನು ಇದೆ ಅಂತ.
ಏನೋ ಅವಾಗಿಂದ ಹಿಂದಿನಿಂದ ಪೂಜೆ ಮಾಡ್ತಾರೆ ಪಾರ್ವತಿ ಅಂತ.
ಎಡೆ ಎಲ್ಲ ತಗೊಂಡು.
ಹಾ,
ನನಗೂ ಅಷ್ಟು ಐತಿಹ್ಯ ಗೊತ್ತಿಲ್ಲ. ಅದು ಬೇಡ ನಡಿ ಮಗನ, ಮುಳ್ಳು ಅದು.
ಆಲ್ರೆಡಿ ತುಂಬಾ ಜನ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ನಾವು ಸ್ವಲ್ಪ ಸಂಜೆನೆ ಮಾಡ್ತಾ ಇದ್ದೀವಿ. ಹಿಂಗ್ ಇಟ್ಕೊಳ್ರಿ, ನಾನು ಪೂಜೆ ಮಾಡ್ತೀನಿ.
ಹೋಗಿ ನೀನು ಅಮ್ಮನ ಜೊತೆ ಪೂಜೆ ಮಾಡೋಗಿ.
ಬಾ ಮಗ್ನೆ.
ಹಿಂಗೆ ಹಿಂಗೆ ಹಿಡಿಬೇಕು ಇಲ್ಲಿ ನೋಡು, ಕಾಣುತ್ತಾ?
ಹ್ಮ್ ಹ್ಮ್ ಹ್ಮ್
ಯಾಕೆ ಹಿಡ್ಕೊಂಬರ್ಬೇಕು ಅನ್ಸುತ್ತೆ.
ಇದು ಬನ್ನಿ ಮರ ಗ್ರೀನು ಅಲ್ಲಲ್ಲ.
ಎಂತ ಬಿಲ್ಪತ್ರೆ, ಎಂತ ತಪ್ಪು ಇದು ಬಿಲ್ ಮರವೇ. ಬನ್ನಿ ಮರ, ಬಿಲ್ಪತ್ರೆ ಮರ ಕಣೆ.
ಮ್ಯಾಮ್ ನೀನು ಪೂಜೆ ಮಾಡೋಣ. ಇನ್ನು
ಹೋಗಿ ಅಮ್ಮನ ಜೊತೆ ಪೂಜೆ ಮಾಡು. ಬಟ್ಟೆ ಕರೆಕ್ಟಾಗಿ ಇಟ್ಕೊಳ್ರಿ.
ಇರ್ಬೇಕು ಕಣೆ ಇಲ್ಲಿ, ಅದಕ್ಕೆ ಹೋಗಿದೀಯ ನೀನು, ಕಚ್ಚುತ್ತಿದ್ದಾವೆ. ಈ ಕಡೆ ಬಾ.
ಇದರಲ್ಲಿ ಸ್ವಲ್ಪ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೆ, ಬಟ್ ಇದು ಕಂಟಿನ್ಯೂ ಆಗಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮತ್ತೆ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಏನು ಬೇಜಾರಾಗಬೇಡಿ, ಮತ್ತು ನೋಡೋದನ್ನು ಮರಿಬೇಡಿ. ಓಕೆ,
ನಾನು ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲ ನಿನ್ಗೆ. ಆ ಕಡೆ ನಡಿಯಪ್ಪ, ಇರ್ಬೇದವಿಲ್ಲಿ ಚಿನ್ನು ಮುಳ್ಳು ಚುಂಚುತ್ತಾ? ಆ ಕಡೆ ನಡಿ ನಡಿ ನಡಿ, ಆ ಕಡೆ ಹೋಗು.
ಇಲ್ಲ, ಅಲ್ಲೇ ನಿಂತ್ಕೋಬೇಕು, ಅಲ್ಲೇ ಅಲ್ಲೇ ನಿಂತ್ಕೊ. ಎಲ್ಲೂ ಓಡಾಡಬೇಡ, ಹೇಳಿದ್ ಕೇಳ್ತೀಯಾ?
ಅಯ್ಯೋ, ಅದೇನು ಹಿಡ್ಕೊಂಡಿರಲ್ಲ, ಏನು ಕಾಣಂಗೇ ಇಲ್ಲ.
ಹ್ಞೂ.
ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ನನ್ನ ಚಿಕ್ಕ ಮಗಳು ಯಾಕೋ ತುಂಬ ಚೆನ್ನಾಗಿ ಕಾಣ್ತಾಯಿದ್ಲು, ಅವಳದು ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೆ ನನ್ನ ಹಿರೇ ಮಗಳು ಬಂದ್ಬಿಟ್ಟು ಪಾಯಸ ಕೊಡಮ್ಮ ಅಂತ ಹೇಳ್ಬಿಟ್ಟು ಪಾಯಸ ಹಾಕ್ಸ್ಕೊಂಡು ತಿಂತಾಯಿದ್ಲು. ಅಮ್ಮ ಸೂಪರ್ ಕಣಮ್ಮ ಅಂತೆಲ್ಲ ಹೇಳ್ತಾಯಿದ್ಲು, ಚೆನ್ನಾಗಿದೆ ಅಂತ ಹೇಳಿ. ಹಾಗೆ ನಮ್ಮನೆಯವರು ಟ್ಯಾಕ್ಟ್ರಿ ಎಲ್ಲ ಪೂಜೆ ಮಾಡಿಸ್ಕೊಂಬಂದರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು. ಅಲ್ಲಿ ಏನೋ ಸ್ವಲ್ಪ ತೆಗಿ ಅಂತ ಹೇಳ್ತಾಯಿದ್ರು.
ಬಾ ಎಕಡಿಕೆ.
ಹಾಗೆ ಇನ್ನೇ ನಾವು ಎಲ್ಲ ರೆಡಿಯಾಗಿದ್ವಿ. ನಮ್ಮ ಮನೆಯವರು ನಾವು ಒಂದು ಸೆಲ್ಫಿ ತಕ್ಕೊಂಡು ಹಾಗೆ ಒಂದು ವೀಡಿಯೋ ಮಾಡ್ಕೊಂಡ್ವಿ. ನೋಡಿ, ಇದು ನನ್ನ 4 ಜನ ಫ್ಯಾಮಿಲಿ. ಫೈನಲಿ ಇನ್ನೇನು ತಿರುಗಿ ದಿನ ಬಂದ್ಬಿಟ್ಟು ದೇವ್ರದ್ದೆಲ್ಲ ತೆಗಿಬೇಕಾಯಿತು. 3 ಪೂಜೆ ಆಗಿತ್ತಲ್ಲ, ಹಾಗೆ ಅಲ್ಲಿ ಪಕ್ಕದ ಮನೆ ಅಕ್ಕರದೊಂದು ಬಾಗಿಲು ಪೂಜೆ ಇತ್ತು, ಅವ್ರು ಕರೆದಿದ್ರು ಊಟಕ್ಕೆ ಅಂತೇಳ್ಬಿಟ್ಟು. ಮನೇಲೆಲ್ಲ ಗುರುವಾರ ಅಂತೇಳ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು, ಇದು 3-4 ಡೇಸ್ ಮುಂದೆನೇ ಮಾಡಿರೋ ಲಾಗು, ಅದನ್ನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗು ಇಷ್ಟ ಆಗಿದೆ ಅಂದ್ಕೊತೀನಿ. ಓಕೆ, ಇಷ್ಟ ಆದರೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. Okay, bye bye, love you all.